ಇವತ್ತೊಂದು ದಿವಸ ನಮ್ಮ ಮುದುಗಿರಿ ಏನು ನಮ್ಮ ಗ್ರಾಮ ಇದೆ, ಆ ಗ್ರಾಮಕ್ಕೆ ಎಲೆಕ್ಷನ್ ಆದಾಗಿಂದ ಬಂದಿರಲಿಲ್ಲ. ಇವತ್ತು ಈ ಒಂದು ಗುದ್ಲಿ ಪೂಜೆಗೋಸ್ಕರ ಬಂದಿದ್ವಿ. ಏನು ಎತ್ತಿನಹೊಳೆ ಸ್ಕೀಮಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನಗಳನ್ನು ಸೊ ಮುಳುಬಾಗ್ಲಲ್ಲಿ ಐದು ಹಳ್ಳಿಗಳಲ್ಲಿ ಒಂದು ವ್ಯವಸ್ಥಾಪನೆ ಆಗಿದೆ. ಐದು ಹಳ್ಳಿಗಳಲ್ಲಿ ಆ ಸ್ಕೀಮ್ ಮುಖಾಂತರವಾಗಿ ತಂದಿದ್ದೀವಿ. ಒಂದು ಬಂದು ಕೊಲ್ದೇವಿ, ಜಿ ಮಾರಂಡಹಳ್ಳಿ, ಕಸರೋಡ್ಪಲ್ಲಿ ಅಂಡ್ ಮುದುಗಿರಿ ಅಂಡ್ ರಾಮಸಂದ್ರ. ಯಥೇಚ್ಛವಾಗಿ ನಮ್ಮ ದಲಿತ ಕೇರಳದ ಕಡೆ ಅಂಬೇಡ್ಕರ್ ಭವನ ನಿರ್ಮಿಸೋಕ್ಕೆ ಎತ್ತಿನ ಹೊಳೆ ಮುಖಾಂತರವಾಗಿ ಅನುದಾನವನ್ನು ತಂದು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು ಕಡೆ ನಾನು ಎರಡು ಮೂರು ಕಡೆ ಹೋಗ್ಲಿಕ್ಕಾಗಿಲ್ಲ ಕೆಲಸ ಒತ್ತಡದಿಂದ. ಅದರಿಂದ ಮುದುಗಿರಿ ಸ್ಟಾರ್ಟ್ ಮಾಡಿಕೊಡ್ತೀನಪ್ಪ, ಎಲ್ಲ ಕಡೆ ಸ್ಟಾರ್ಟ್ ಮಾಡ್ಕೊಳ್ಳಿ ಮತ್ತು ಉದ್ಘಾಟನೆಗೆ ಎಲ್ಲ ಲೀಡರ್ ಕರೆದು ಉದ್ಘಾಟನೆ ಮಾಡೋಣ ಅಂತ ನಮ್ಮ ವೆಂಕಟೇಶ್ ರೆಡ್ಡಿ ಅಂತ ದೊಡ್ಡಬಳ್ಳಾಪುರದವರು ಕಾಂಟ್ರಾಕ್ಟರ್ ಹಾಕ್ಕೊಂಬಂದಿದ್ದಾರೆ, ಕಣ್ ತೊಗೊಂಬಂದಿದ್ದೀವಿ. ಸೊ ಅದರಿಂದ ಏನು ನಮ್ಮ ಕಡಕಟ್ಟ ಬುಡ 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 ಜ ನಮ್ಮ ಜನಾಂಗದವ್ರು ಏನಿದ್ದೀರಿ, ಆ ಜನಾಂಗಕ್ಕೆ ಒಂದು ಸಮುದಾಯ ಭವನ ಕಟ್ಕೊಡ್ಲಿಕ್ಕೆ ಈಗಾಗಲೇ ಅನುದಾನವನ್ನು ತಂದಿದ್ವಿ. ಐದು ಕಡೆ ಅನುದಾನವನ್ನು ತಂದು ಐದು ಕಡೆನೂ ಒಂದು ಬೇಗ ಈ ಕೂಡಲೇ ನಾನು ತೊಂಬತ್ತು ದಿವಸಗಳಲ್ಲಿ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಭವನಗಳ ಉದ್ಘಾಟನೆ ಕೂಡ ಬರ್ತಿಕೊಡ ಅಂತ ಹೇಳಿದ್ದೀನಿ. ಅದರಿಂದ ನಾನು ಯಾವುದೇ ಕಾಂಟ್ರಾಕ್ಟರ್ಗೂ ಪೂಜೆ ಬರಬೇಕಾದ್ರೆ ಒಂದು ಕಂಡೀಷನ್ ಹಾಕಿ ಬರ್ತೀನಿ, ನೀನು ಲೇಟ್ ಮಾಡೋಂಗಿದ್ರೆ ಬರಲ್ಲ ಅಂತ ಹೇಳ್ತೀನಿ. ಸೊ ಅದರಿಂದ ಆಲ್ರೆಡಿ ಜಿ ಮಾರಂಡಹಳ್ಳಿ ಮತ್ತು ಕೊಲ್ದೇವಿ ಎಲ್ಲ ಕಡೆ ಸ್ಟಾರ್ಟ್ ಮಾಡಿದ್ದೀವಿ. ಆದಷ್ಟು ಬೇಗ ಈ ಐದು ಪ್ಲೇಸ್ಗಳಲ್ಲಿ ಮುಗಿಸ್ಕೊಡ್ತೀನಿ. ಇದಾದ ನಂತರ ಜೂನ್ ಫಸ್ಟ್ ವೀಕಲ್ಲ ಇಲ್ಲ ಮೇ ಲಾಸ್ಟ್ ವೀಕಲ್ಲಿ ಮತ್ತಿನ್ನು ಐದು ಭವನ ಕಟ್ಟಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಆಗಿದೆ. ಸುಮಾರು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಒಂದು ಇಪ್ಪತ್ತೈದು ಕಡೆ ಭವನ ಕಟ್ಟಲಿಕ್ಕೆ ಈ ವರ್ಷವನ್ನು ಪ್ಲಾನ್ ಮಾಡಿ ನಾವು ವ್ಯವಸ್ಥೆನ ಮಾಡಿಕೊಟ್ಟಿದ್ದೀವಿ. ಪ್ಯೂರಿ ಫಾರ್ ಅಂಬೇಡ್ಕರ್ ಭವನಗಳು ಮಾತ್ರ ಒಂದು ಅನುದಾನ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ಇನ್ನೂ ಬ ಕಿತ್ತಾಡಿ ಇನ್ನೂ ಒಂದು ಇಪ್ಪತ್ತೈದು ಭವನಗಳು ಹಾಕ್ಕೊಂಬಂದಿದ್ದೀನಿ. ಸೊ ಎಲ್ಲ ಕಡೆಯೂ ಇದನ್ನು ವ್ಯವಸ್ಥೆ ಮಾಡಿ ಅದು ಸುಸೂತ್ರವಾಗಿ ಒಂದು ಇದು ಮಾಡ್ದಂಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಎಷ್ಟು ಸರ್ ಅಮೌಂಟ್?
ಹಾಂ, ಎಪ್ಪತ್ತೈದು ಲಕ್ಷ, ಸೆವೆಂಟಿ ಫೈವ್ ಲ್ಯಾಕ್ಸ್ ಅಮೌಂಟು ಐದು ಬಿಲ್ಡಿಂಗ್ಗೆ ಎಪ್ಪತ್ತು ಎಪ್ಪತ್ತೈದು ಲಕ್ಷ ಅದು ಟೆಂಡರ್ ಕೂತ್ಕೊಂಡಿರ್ತಕ್ಕಂಥದ್ದು.
ಎಪ್ಪತ್ತೈದು ಲಕ್ಷ. ಐದಕ್ಕೆ ಹತ್ತು ಎಪ್ಪತ್ತೈದು ಲಕ್ಷ, ಹದಿನೈದು ಲಕ್ಷ ಒಂದಕ್ಕೆ.
ಓಕೆ, ಹದಿನೈದು ಲಕ್ಷ ಒಂದು ಬಿಲ್ಡಿಂಗಿಗೆ, ಹದಿನೈದು ಲಕ್ಷ ಬಡ್ಡಿ ಒಂದು ಪ್ಯಾಕೇಜ್ಗೆ. ಸೊ ಎಪ್ಪತ್ತೈದು ಲಕ್ಷ ಬಿಡುಗಡೆ ಮಾಡಿಕೊಟ್ಟಿದ್ದೀವಿ. ಸೊ ಇನ್ನು ನೆಕ್ಸ್ಟ್ ಸೆಕೆಂಡ್ ಹಂತದಲ್ಲಿ ಐದು ಮಾಡ್ಕೊಡ್ತೀನಿ, ಅದಾದಮೇಲೆ ಒಂದು ಇಪ್ಪತ್ತೈದು ಮಾಡ್ಕೊಡ್ತೀನಿ. ಎರಡು ಸ್ಟೆಪ್ ಬೈ ಸ್ಟೆಪ್ ಹಂತದಲ್ಲಿ ನಾವು ಮಾಡ್ಕೊಡ್ತೀವಿ. ಸಾಕಷ್ಟು ಒಂದು ಕೆಲಸ ಕಾರ್ಯಗಳಿಗೆ ಆಲ್ರೆಡಿ ಮಾರ್ಚ್ ನಾಲ್ಕು ಮತ್ತು ಐದನೇ ತಾರೀಕು ಒಳಗೆ ಕೋಡ್ ಆಫ್ ಕಂಡು ಬರೋ ಒಳಗಡೆ ಸಾಕಷ್ಟು ಗುದ್ಲಿ ಪೂಜೆಗಳನ್ನು ಮುಳಬಾಗಿಲು ತಾಲೂಕಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಇನ್ನು ಕೆ ಜಿ ಎಫ್ ರೋಡ್ ನಮ್ಮ ಕನಸಾಗಿತ್ತು, ಡಬಲ್ ರೋಡ್ ಮಾಡಿ ಲೈಟಿಂಗ್ ಹಾಕ್ಬೇಕಂತ ಇಪ್ಪತ್ತೆಂಟನೇ ತಾರೀಕು ಪೂಜೆ ಇಟ್ಕೊಂಡಿದ್ದೀವಿ ಕೆ ಜಿ ಎಫ್ ರೋಡು. ಈಗಾಗಲೇ ನಗರ ಅವ್ನು ಆಲ್ಮೋಸ್ಟ್ ಒಂದು ಎಂಟು ಕೆರೆ ಮತ್ತು ನಾಲ್ಕು ಪಾರ್ಕ್ಗಳನ್ನು ಇದು ಮಾಡಲಿಕ್ಕೆ ನಗರ ಇದರಿಂದ ಅಮೃತ ಮಹೋತ್ಸವದಿಂದ ಕೂಡ ಅಮೌಂಟ್ ಎಲ್ಲ ಬಿಡುಗಡೆಯಾಗಿ ಬಂದಿದೆ, ಅದಕ್ಕೆ ಪೂಜೆ ಮಾಡಿಕೊಡ್ಬೇಕು. ಸಾಕಷ್ಟು ಕಾರ್ಯವೈಖರಿಗಳನ್ನು ಹಾಕ್ಕೊಂಡಿದ್ದೀವಿ. ಏನು ನಮ್ಮ ಮೊದಲ ಹಂತದಲ್ಲಿ ವರ್ಷ ಒಳಗಡೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀವೋ ಅದನ್ನು ಸುಸೂತ್ರವಾಗಿ ಸುಗಮವಾಗಿ ಅದು ನೆರವೇರ್ತಾ ಇದೆ. ಸೊ ಮುಂದಿನ ದಿವಸದಲ್ಲಿ ಕೂಡ ಗೌರ್ಮೆಂಟ್ ಜೊತೆ ಮಾತಾಡಿ, ಕಿತ್ತಾಡಿ, ಜಗಳ ಆಡಿ ನಮ್ಮ ನಮ್ಮ ಒಂದು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.